ಗೋಲ್ ಗುಂಬಜ್ಕ ಮತ್ತು ಇದಕ್ಕೆ ಯಾಕೆ ಕಂಪೇರ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಕೇಳ್ತೀನಿ. ಭಾಳಷ್ಟು ಜನ ಈ ವಿಡಿಯೋ ನೋಡೋಗಿರ್ಬೇಕು. ಯಾಕಂದ್ರೆ ಇಲ್ಲಿ ಸೈನಿಕರಿಗೆ ಯುದ್ಧ ಯಾವ ರೀತಿ ಮಾಡಬೇಕು, ಶಸ್ತ್ರಾಸ್ತ್ರಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಈ ಒಂದು ಸ್ಥಳದಲ್ಲಿ ತೋರಿಸ್ತಿದ್ರು. ಇದು ಕಟ್ಟಿದ್ರು ಭಾಳ ಸುಂದರವಾಗಿ ಕಟ್ಟಿದ್ರ. ಇವಲ್ಲಿ ಒಂದು ಮ್ಯಾಗ ಒಂದು ನಿಮ್ಗೆ ಡಿಸೈನ್ ಕಾಣಿಸ್ತಿರ್ಬೇಕು, ನೋಡೋಗಿತ್ತಿರಲ್ಲ. ಈ ಒಂದು ಡಿಸೈನ್ ನಮ್ಮ Bijapura ಒಳಗೆ ಇರುವಂಥ ಪ್ರಾರ್ಥನಾ ಮಂದಿರಗಳಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂಥ. ನಮಗೆ ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾ ಎಲ್ಲಿ ಬಂದಿನಪ್ಪ ಅಂತಂದ್ರೆ Ainpur mahal ಅಂದ್ರೆ Ain ul mulk tomb ನಾ ಬಂದಿನಿ ಸ್ನೇಹಿತರೆ. ಈ ಒಂದು ತೋಂಬಕ್ಕೆ ಏನಪ್ಪ ಅಂತಂದ್ರೆ ನಮ್ಮ ಸ್ಥಳೀಯ ಜನರು Chota Golgumbaz, ಮಿನಿ ಗೋಲ್ ಗುಂಬಜ್ ಅಂತ ಕರೀತಾರೆ ಈ ಒಂದು ಸ್ಥಳಕ್ಕೆ. ಆದ್ರೆ ಇದು ನೀವು ಹಿಂದ್ಗಡೆ ನೋಡ್ತಾ ಇರೋದು ಇದು ಚೋಟಾ ಗೋಲ್ ಗುಂಬಜ್ನೂ ಅಲ್ಲ, ಮಿನಿ ಗೋಲ್ ಗುಂಬಜ್ನೂ ಅಲ್ಲ ಸ್ನೇಹಿತರೆ. ಇದು ಒಂದು ಸರ್ವಾಧಿಕಾರಿ ಅಥವಾ ಒಬ್ಬ ಆದಿಲ್ಶಾಹಿ ಕಾಲದಲ್ಲಿರುವಂಥ ಒಬ್ಬ ಸೈನಿಕನ ಒಂದು ಸಮಾಧಿ ಸ್ಥಳ ಅನ್ಬೋದು. ಇದು ಈಗ ಸಮಾಧಿ ಸ್ಥಳ ಆಗ್ಯದ. ಈ ಮುಂಚೆ ಏನಿತ್ತಪ್ಪ ಅಂತಂದ್ರೆ ಇಲ್ಲಿ ಸೈನಿಕರಿಗೆ ಯುದ್ಧ ಯಾವ ರೀತಿ ಮಾಡಬೇಕು, ಶಸ್ತ್ರಾಸ್ತ್ರಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಈ ಒಂದು ಸ್ಥಳದಲ್ಲಿ ತೋರಿಸ್ತಿದ್ರು. ಇದು ಕಟ್ಟಿದ್ದೇ ಅದ್ರ ಸಲುವಾಗಿ. ಎದ್ರ ಸಲುವಾಗಿ ಅಂತಂದ್ರೆ ಟ್ರೈನಿಂಗ್ ಅವ್ರಿಗೆ ಕೂಡ ಸಲುವಾಗಿ. ಆದ್ರೆ ಈಗ ಏನಾಗಿದೆ ಅಂದ್ರೆ ಆ ಒಬ್ಬ ಸರ್ವಾಧಿಕಾರಿಯ ಒಂದು ಟೋಂಬ್ ಆಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇನ್ನೊಂದು ಈಗ ಏನಪ್ಪಾ ಅಂತಂದ್ರೆ ನಿಮ್ ಹಿಂದ್ಗಡೆ ಇಲ್ಲೊಂದು ಪ್ರಾರ್ಥನಾ ಮಂದಿರ ಕಾಣಿಸ್ತಾ ಇರ್ಬೋದು. ಈ ಒಂದು ಪ್ರಾರ್ಥನಾ ಮಂದಿರ ಯಾವಾಗ ಕಟ್ಟ್ಯಾರಪ್ಪ ಅಂತಂದ್ರೆ ಇದು ಕಟ್ಟ ಹಲವಾರು ವರ್ಷಗಳ ನಂತರ ಇದೊಂದು ಕಟ್ಟಿದಾರ. ಯಾಕಂದ್ರೆ ಮುಂಚೆ ಅಂತ ಪ್ಲಾನ್ ಇಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ ಇದು ಕಟ್ಟಕ್ಕ ಯಾವುದೇ ರೀತಿಯ ಪ್ಲಾನ್ ಇಲ್ಲ. ಅನ್ ಪ್ಲಾನಡ್ ಮಾರ್ಲಿಮೆಂಟ್ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಅನ್ ಪ್ಲಾನಡ್, ಇದು ಪ್ಲಾನೇ ಇಲ್ಲ, ಪ್ಲಾನ್ ಇರೋದೇ ಕಟ್ಟ್ಯಾರ. ಮತ್ತೆ ಇನ್ನೊಂದು ನೀವು ಇನ್ನೊಂದು ನೋಡ್ಬೋದು, ಎಲ್ಲಾ ಪ್ರಾರ್ಥನಾ ಮಂದಿರಗಳು ಕರೆಕ್ಟ್ ಆಗಿರುವಂತ ಇರ್ತಾವ. ಆದ್ರೆ ಈ ಪ್ರಾರ್ಥನಾ ಮಂದಿರ ನೀವು ನೋಡಿದ್ರೆ ವಂಕ್ ಐತಿ, ಇದು ಈ ಶೇಪ್ ಒಳಗೈತಿ. ಈ ಕಡೆ ಪೂರ್ವಕ್ಕೆ ಹೇಳಕ್ ಬರಲ್ಲ, ಈ ಕಡೆ ದಕ್ಷಿಣಕ್ಕೆ ಹೇಳಕ್ ಬರಲ್ಲ, ಈ ಕಡೆ ಪಶ್ಚಿಮಕ್ಕೆ ಹೇಳಕ್ ಬರಲ್ಲ. ಏನಾಯ್ತು ಅಂದ್ರೆ ಇದು ಸ್ವಲ್ಪ ಕ್ರಾಸ್ ಒಳಗದ, ನಿಮ್ಗೆ ಹಿಂದೆ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ. ಆದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರ ಬರ್ರಿ, ನಾನು ನಿಮ್ಗೆ ಇನ್ನೊಂದು ವಿಶೇಷತೆ ತೋರಿಸ್ತೀನಿ. ಈ ಒಂದು ಪ್ರಾರ್ಥನಾ ಮಂದಿರ ಬಹಳ ವಿಶೇಷತೆ ಹೊಂದ್ಯದ. ನಮ್ಮ Bijapura ಒಳಗೆ ಎಷ್ಟು ಪ್ರಾರ್ಥನಾ ಮಂದಿರ ಅದಲ್ಲ ಅಷ್ಟ್ರೊಳಗೆ ಈ ಒಂದು ಪ್ರಾರ್ಥನಾ ಮಂದಿರ ವಿಶೇಷತೆ ಹೊಂದ್ಯದ. ಲೇಟ್ ಮಾಡಿ ಕಟ್ಟಿದ್ರು, ಬಹಳ ಸುಂದರವಾಗಿ ಕಟ್ಟಿದ್ರ. ಇವಲ್ಲಿ ಒಂದು ಮ್ಯಾಗ ಒಂದು ನಿಮ್ಗೆ ಡಿಸೈನ್ ಕಾಣಿಸ್ತಿರ್ಬೇಕು, ನೋಡೋಗಿತ್ತಿರಲ್ಲ. ಈ ಒಂದು ಡಿಸೈನ್ ನಮ್ಮ Bijapura ಒಳಗೆ ಇರುವಂತ ಪ್ರಾರ್ಥನಾ ಮಂದಿರಗಳಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂತ. ನಮಗೆ ನೋಡೋಕ್ ಮೂರು ಒಂದೇ ರೀತಿ ಕಾಣಿಸ್ತಾವ, ಆದ್ರೆ ಬೇರೆ ಬೇರೆ ಡಿಸೈನ್ ಅನ್ನು ಹೊಂದಿದಾವ. ಮತ್ತೆಲ್ಲ ಒಳಗಡೆ ಹೋದ್ವಿ ಅಂದ್ರೆ ಬಹಳ ಸುಂದರವಾಗಿರುವಂತ ಒಂದು ಡಿಸೈನ್ ನಾವು ನೋಡ್ಬೋದು. ಮತ್ತಿದು ನೋಡ್ರಿ, ಡೈಮಂಡ್ ಶೇಪ್ ಒಳಗೆ ಬಹಳ ಸುಂದರವಾಗಿ ಕೆತ್ತಿದ್ದಾರ, ಕಾಣಿಸ್ತಾ ಇದೆಯಲ್ಲ. ಇನ್ನೊಂದು ಬರ್ರಿ ಇಲ್ಲಿ, ಇದು ನೀವು ನೋಡ್ತಾ ಇದ್ರಲ್ಲ ಗೋಲ್ ಗುಂಬಜ್ಕ ಮತ್ತೆ ಇದಕ್ಕೆ ಯಾಕೆ ಕಂಪೇರ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಕೇಳ್ತೀನಿ. ಭಾಳಷ್ಟು ಜನ ಈ ವಿಡಿಯೋ ನೋಡೋಗಿರ್ಬೇಕು, ಯಾಕೆ ಕೆಲವೊಂದು ಜನ ಥಂಬ್ನೇಲ್ ನೋಡಿ ಕ್ಲಿಕ್ ಮಾಡಿರಂತ ನನಗೆ ಗೊತ್ತದ. ಗೋಲ್ ಗುಂಬಜ್ಕ ಮತ್ತೆ ಇದಕ್ಕೆ ಕಂಪೇರ್ ಮಾಡ್ಕೊತಿರ್ತೀರಿ, ನೀವು ಯಾವ ಆಧಾರ ಮ್ಯಾಗ ಕಂಪೇರ್ ಮಾಡ್ತೀರ ಅಂತ ನಾನು ನಿಮ್ಗೆ ಕೇಳ್ತೀನಿ. ಗೋಲ್ ಗುಂಬಜ್ ಮುಂದೆ ಫ್ರಂಟಿಗೆ ಹೋದ್ವಿ ಅಂದ್ರೆ ಈ ರೀತಿ ಇದೆಯಾ, ಇಲ್ಲಿ 6 ಗೋಪುರಗಳು ಕಾಣಿಸ್ತಾವ. ಆದ್ರೆ ಗೋಲ್ ಗುಂಬಜ್ 6 ಗೋಪುರ ಕಾಣಿಸ್ತಾವ ಇಲ್ಲ, ಒಂದೇ ಗೋಪುರ. ನಾವು ಎಂಟರ್ ಆದಿವಿ ಅಂದ್ರೆ ಮುಗೀತು, ಇದೆಲ್ಲ ಸರೌಂಡಿಂಗ್ ಒಂದೇ ಅಂತ ಕಾಣಿಸ್ತೈತಿ. ಆದ್ರ ಒಳಗಿಲ್ಲ. ನಾವು ಮ್ಯಾಗ ಹೊಲಕ್ಕ ಪಿಲ್ಲರ್ಗಳು 4 ಅದಾವ. ಪ್ಯಾಂಟಿನ ಹೆತ್ತ ಸಲುವಾಗಿ ಏನದಾವ ಸೈಡಿಗೆ ಕಟ್ಟಿದಾರ 4 ಪಿಲ್ಲರ್ಗಳು. ಆದ್ರೆ ಇಲ್ಲಿ ಎಲ್ರಿ ಕಾಣಿಸಕತ್ತೈತೆ?
ಇಲ್ಲೆಲ್ರಿ ಕಾಣಿಸಕತ್ತದ? ಇಲ್ಲ, ಇದ್ರ ಒಳಗಡೆನೆ ಕಟ್ಟಿದಾರ. ನಾವು ಮನಿ ಕಟ್ತೀವಲ್ಲ, ಹೊಸ ಮನಿ ಕಟ್ಟದ, ನಾವೀಗ ಮನಿ ಕಟ್ಟಿರ್ತೀವಲ್ಲ, ಹೊಸ ಮನಿ ಕಟ್ಟಿದ್ರೊಳಗ ಒಳಗೆ ಹೆಂಗೆ ಪ್ಯಾಂಟ್ರಿಂಗ್ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿ ಇವರು ಮಾಡ್ಕೊಂಡಿದಾರೆ ಒಳಗೆ. ಇನ್ನೊಂದು ಅಲ್ಲಿ ಈಗ ನಾವು ಒಳಗೆ ಹಿಂಗೆ ತಿರುಗಾಡಕ್ಕೆ ಸರೌಂಡಿಂಗ್ ಆದ ಅಂದ್ರೆ ಗೋಲ್ ಗುಂಬಜ್ ಒಳಗೆ ಹೋದ ಬಳಿಕ ತಿರುಗಾಡಲ್ಲಿ ಚೀರ್ತೀವಿ ಹಿಂಗೆ ನಾವು. ಆದ್ರೆ ಇಲ್ಲಿ ಚೀರಕ್ಕೆ ಬರಲ್ಲ, ಹೊರಗಿಂದ ಇಷ್ಟ ನೋಡ್ಬೋದು. ಇನ್ನೊಂದು ಇದು ಕಟ್ಟಿದ ಯಾರ ಸಲುವಾಗಿ ಅಂದ್ರೆ ಸೈನಿಕರನ್ನು ಕಾವಲ ಕೈ ಅಥವಾ ಸೈನಿಕರನ್ನು ಟ್ರೈನಿಂಗ್ ಮಾಡೋ ಸಲುವಾಗಿ ಅವ ಅಲ್ಲಿ ಮ್ಯಾಲ್ಗಡೆ ನಿಂತ್ಕೊಂಡು ಸರೌಂಡಿಂಗ್ ಎಲ್ಲ ನೋಡ್ತಾ. ಇದು ಮಿನಿಮಮ್ ಒಂದು 20 ಎಕರೆ ಆಯ್ತು ಸರೌಂಡಿಂಗ್. ಅಷ್ಟು ದೊಡ್ಡವಾದ ಒಂದು, ಅಷ್ಟು ವಿಶಾಲವಾದ ಒಂದು ಆವರಣ ಹೊಂದಿದೆ ಇದು. 20 ಎಕರೆ ಅಷ್ಟೊಂದು ದೊಡ್ಡವಾದ ಒಂದು ಆವರಣ ಹೊಂದಿದೆ ನಿಮ್ಗೆ. ಇಲ್ಲಿ ನೀವು ಒಳಗಡೆ ನೋಡ್ತಾ ಇರ್ಬೋದು, ಈ ಚಾವಿ ಹಾಕಿದಾರ. ಸ್ವಲ್ಪ ಅವ್ರು ಬರೋದು ಲೇಟ್ ಆಗ್ತದಂದ್ರೆ ಅದಕ್ಕಲ್ಲೇ ಈ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕತ್ತೆ, ವಿಡಿಯೋ ಮಾಡಕತ್ತೀವಿ. ಇಲ್ಲಿ ಒಳಗೆ ನೋಡಕತ್ತಿರ್ಬೇಕು, ಇದು ಒಂದೇ ಹಾಸಿಗೆ ದಪ್ಲೆ ಐತೆ. ನೀವು ಯಾವುದೇ ಒಂದು Bijapura ಪಾರ್ಲಿಮೆಂಟಿಗೆ ಹೋಗ್ರಿ, ಪ್ರತಿಯೊಂದಲ್ಲೂ ನಾವು ಹೋಗಿ ಕೂಗಿದ್ವಿ ಅಂದ್ರೆ 4 ಅಥವಾ 5 ಸರ್ತಿ ಕೇಳಿಸ್ತದ. ಯಾಕೆ ಕೇಳಿಸ್ತಾರೆ? ಅದು ಡೈಮಂಡ್ ಶೇಪ್ ಒಳಗೆ ಕಟ್ಟಿರ್ತಾರೆ. ಆದ್ರೆ ಇಲ್ಲಿನೂ ಡೈಮಂಡ್ ಶೇಪ್ ಒಳಗೆ ಕಟ್ಟ್ಯಾರ. ಆದ್ರೆ ಇದು ಯಾವ ಒಂದು ಶೈಲಿ ಒಳಗೆ ಬರ್ತಂದ್ರ ಬಹಮನಿ ಸುಲ್ತಾನರ ಒಂದು ಶೈಲಿ ಒಳಗೆ ಬರ್ತದ, ಶೈಲಿ ಒಳಗೆ ಬರ್ತದ. ಬಹಮನಿ ಸುಲ್ತಾನರ ಒಂದು ಶೈಲಿ ಒಳಗೆ ಕಟ್ಟಿದ್ದು ನಾವು ಇಲ್ಲಿ ಕಾಣ್ಬೋದು. ಯಾಕಂತಂದ್ರ ಆ ಒಬ್ಬ Ain ul mulk ಏನಪ್ಪ ಇದ್ದಪ್ಪ ಅದನ್ನ ಸೈನಿಕ, ಅವ್ರಿಗೆ ಒಂದು ಕನೆಕ್ಟ್ ಇದ್ದ. ಮುಂಚೆ ಅವ್ರ ಬಲ್ಲಿ ಒಂದು ವರ್ಕ್ ಮಾಡಿ ಬಂದಿರ್ಬೋದು ಅಂತ ಹೇಳ್ಬೋದು, ಇಲ್ಲಿಂದನೇ ಅವ ಅಲ್ಲಿ ಹೋಗಿರ್ಬೋದು ಅಂತ ಹೇಳ್ಬೋದು, ಏನು ಇನ್ಸ್ಪೈರ್ ಅಂತ ಹೇಳ್ಬೋದು. ಹೇಳಕ್ಕಂತ್ರ ಬರಲ್ಲ ನಾನು ಅನ್ಕೋತೀನಿ. ಆದ್ರೆ ಇದನ್ನ ನೋಡಿದ್ರೆ ಗುಲ್ಬರ್ಗ ಶೈಲಿ ಒಳಗೆ ಕಟ್ಟಿರುವಂಥವು. ನಮ್ಮ ಗುಲ್ಬರ್ಗ ಒಳಗೆ ನೋಡ್ತಿರ್ತೀವಲ್ಲ ಕೆಲವೊಂದು ಮಾರ್ಲಿಮೆಂಟ್ಗಳು, ಅದೇ ರೀತಿ ನಾವು ಇಲ್ಲಿ ನೋಡ್ಬೋದು. ನಾ ಇಲ್ಲಿ ಮಾತಾಡಕತ್ತೀನಂದ್ರ ಅಲ್ಲಿ ಇಕೋ ಹೊಡ್ಲಿಕತ್ತೈತಿ ನನಗೆ, ಯಾಕೆ ಒಳಗೆ ಯಾರೂ ಇಲ್ಲ, ಮತ್ತು ಸರೌಂಡಿಂಗ್ ಒಂದು ಐತಿ, ಕೇಳ್ಸೋದೇ ಇಲ್ಲ. 5 ಸರ್ತಿನ ಕೇಳಿಸ್ತ, 10 ಸರ್ತಿನ ಕೇಳಿಸ್ತದ. ಆದ್ರೆ Bijapura ಅಂದ್ರೆ ಗೋಲ್ ಗುಂಬಜ್ಕ ಇದಕ್ಕೆ ಕಂಪೇರ್ ಮಾಡ್ಕೋಬೇಡ್ರಿ. ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್. ಅದಕ್ಕೆ ತನ್ನದೇ ಆದಂಥ ಒಂದು ವೈಶಿಷ್ಟ್ಯತೆ ಅದು ಹೊಂದ್ಯದ, ಇದಕ್ಕೆ ಇದ್ರದೇ ಆದ ಒಂದು ವೈಶಿಷ್ಟ್ಯತೆ ಹೊಂದ್ಯದ. ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರ ಅಂದ್ರೆ ಒಟ್ಟ ಮಿನಿ ಗೋಲ್ ಗುಂಬಜ್ ಅಂತ ಕರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಕರ್ದೀವಿ ಅಂದ್ರೆ ಮುಂದೆ ಬರೋರು ಅದೇ ಕರೀತಾರೆ, ನಿಜವಾದ ಹೆಸರೇ ಅಳಿಸಿ ಹೋಗ್ತಾವ ಅಂತ ನಾ ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ಇಲ್ಲಿ ನೋಡ್ಬೋದು, ಇಲ್ಲಿ ಮುಂಚೆ ಏನೋ ಒಂದು ಇತ್ತಿದ್ದು ಗ್ರೀನ್ ಸ್ಟೋನ್ ಇಂಪೋರ್ಟ್ ಮಾಡ್ಕೊಂತಾರೆ, ನಮ್ಮ Bijapura ಅಂತೂ ಸಿಗಲ್ಲ. ಆದ್ರೆ ಇವಾಗ ಅದೆಲ್ಲ ಬಿದ್ದು ಹೋಗ್ಬಿಟ್ಟದ. ಇಲ್ಲಿ ಬರ್ರಿ, ಇಲ್ಲಿ ಸೈಡಿ ಬಿದ್ದೈತಿ ಇಲ್ಲಿ, ಅದು ಸ್ವಲ್ಪ ತೆಗೆದು ಸ್ವಲ್ಪ ಅದ್ರ ಜಾಗಿ ಸ್ಥಳಕ್ಕೆ ಇಡ್ಬೇಕಂತ ASI department ನಾ ಕೇಳ್ಕೊತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಇದೆ ಅಂತ ಅನ್ಕೋತೀನಿ. ಯಾರಾದ್ರೂ ಹೊಸದಾಗಿ ನೋಡಿದ್ರಿ ಅಂದ್ರೆ ಈ ಒಂದು ವಿಡಿಯೋನ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಏನು ಅನ್ಸ್ತದೆ ಅಂತೇಳಿ ನಾ ಹೇಳಿದ್ರಲ್ಲಿ ಏನಾದ್ರು ಮಿಸ್ಟೇಕ್ ಇತ್ತಂದ್ರೆ ತಿಳಿಸ್ರಿ. ನಾವು ಗೋಲ್ ಗುಂಬಜ್ ಒಳಗೆ ಏನು ನೋಡ್ಬೋದು, ಅಂಡರ್ ಗ್ರೌಂಡ್ ಒಳಗಿರುವಂಥ ಸಮಾಧಿ ಕಟ್ಟಿರುವಂಥ ಒಂದು ಸ್ಥಳ ನೋಡ್ಬೋದು, ಗುಹೆಗಳು ನೋಡ್ಬೋದು. ಆದ್ರೆ ಇಲ್ಲಿ ಯಾವುದೇ ರೀತಿ ಗುಹೆನೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಏನಾರ ಒಂದು ಇದ್ರ ಮ್ಯಾಗ ಕಟ್ಟಿರ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿದ್ರೆ ಅಷ್ಟೇ ಒಂದು ಗುಡ್ಡದ ಮ್ಯಾಗ. ಇಲ್ಲಿ ಯಾವುದೇ ರೀತಿ ಏನು ಕಾಣ್ಸಕ್ಕೆ ಹೋಗಲ್ಲ ನಿಮ್ಗೆ. ಅದು ಗುಹೆನು ಹತ್ತಲ್ಲ, ಏನು ಹತ್ತಲ್ಲ, ಒಂದು ಏನೋ ಬೇಸ್ಮೆಂಟ್ ಐತಿ, ಅದ್ರ ಮ್ಯಾಗ ಕಟ್ಟಡ ಕಟ್ಟಾರ ಇಷ್ಟೇ. ಕೆಳಗೆ ಹಡ್ಡಿ ನೋಡೋದಕ್ಕೂ ಏನು ಸಿಗಲ್ಲ ಇಲ್ಲಿ ನಿಮ್ಗೆ. ಹೇಳಕ್ ಏನೋ ನಾ ಹೆಂಗೆ ಹೇಳಿ ಗೊತ್ತಾಗಲ್ಲ. ಬಟ್ ಅದಕ್ಕೆ ಇದಕ್ಕೆ ಒಟ್ಟ ಕಂಪೇರ್ ಮಾಡ್ಕೊಬೇಡ್ರಿ. ಅದೇ ಬೇರೆ ಅದ, ಇದೇ ಬೇರೆ ಅದ. ಇಲ್ಲಿ ನೋಡಿ ಸುತ್ತಮುತ್ತ ಯಾವ ರೀತಿ ಹೊಂದಿರತ್ತಂತೆ, ಆ ಶೈಲಿನೇ ಬೇರೆ, ಈ ಶೈಲಿನೇ ಬೇರೆ. ನೋಡಿ ಎಷ್ಟು ಆ ಒಂದು ಮ್ಯಾಗಿನ ಗೋಪುರ ನೋಡಿ ಏನಂತಾರ ಅಂದ್ರೆ ಎಲ್ಲರೂ ಮಿನಿ ಗೋಲ್ ಗುಂಬಜ್, Chota Golgumbaz ಅಂತ ಕರೀತಾರೆ. Chota ಗೋಲ್ ಗುಂಬಜ್ನಲ್ಲ, ಮಿನಿ ಗೋಲ್ ಗುಂಬಜ್ನ. ಇದು ಇರೋದು Ain ul mulk tomb ಅಂತಂತಾರೆ. ತೊಂಬತ್ತು ಯಾಕೆ ಕರೀತಾರೆ ಅಂದ್ರೆ ಇದಕ್ಕೆ ಆ ಒಂದು ಸೈನಿಕನ ಒಂದು ಸಮಾಧಿಲಿ ಮಾಡಿ ಸಲುವಾಗಿ ತೊಂಬತ್ತು ಕರೀತಾರೆ. ಇರ್ಲಿಕ್ಕಂದ್ರೆ ಏನು ಕರೀತಾರೆ ಅಂದ್ರೆ Ain ul mulk ಮಾರ್ಲಿಮೆಂಟ್ ಅಂತ ಕರೀತಾರೆ, ಇಷ್ಟೇ. ಮತ್ತೆ ಹೆಸರು ಅದ್ರ ಸಲ ಬಂದೈತಿ. ಅವನ ಹೆಸರು, ಸೈನಿಕನ ಒಂದು ಹೆಸರು ಏನಿತ್ತಂದ್ರೆ Ain ul mulk ತೊಂಬತ್ತಿದ್ರ. ಆ ಒಬ್ಬ ಸೈನಿಕರ ಹೆಸರು ಸಲುವಾಗಿ ಐನಾಪುರ, Ainpur mahal, Ainpur mahal, Ainpur mahal ಅಂತ ಬಂತು. ಇಷ್ಟೇ ಇದರ ಒಂದು ಇತಿಹಾಸ.